ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ನಿಷ್ಠಾ 3.0 ತರಬೇತಿಗೆ ಲಾಗಿನ್ ಆಗುವ ಮತ್ತು ಪಾಸ್ವರ್ಡ್ ಬದಲಾಯಿಸುವ ವಿಧಾನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ತರಬೇತಿ ಸರ್ಕಾರಿ ಹಾಗೂ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿರೋದ್ರಿಂದ ಇದರಲ್ಲಿ ತರಬೇತಿಗೆ ಲಾಗಿನ್ ಆಗುವ ವಿಧಾನ ಮತ್ತು ಪಾಸ್ವರ್ಡ್ ಬದಲಾಯಿಸುವ ವಿಧಾನ ತಿಳಿದುಕೊಳ್ಳಬಹುದು. ಸರ್, ನನ್ನ ಪಾಸ್ವರ್ಡ್ ಯಾರೋ ರೀಸೆಟ್ ಮಾಡಿಕೊಟ್ಟಿದ್ದಾರೆ, ನನಗೆ ಪಾಸ್ವರ್ಡ್ ಗೊತ್ತಿಲ್ಲ, ನಾನು ಯಾವ ರೀತಿ ಲಾಗಿನ್ ಆಗಬೇಕು, ಈ ವಿಚಾರವಾಗಿ ಇದು ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಗಿರೀಶ್ AS, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಹರಿಹರ. ಮೊದಲಿಗೆ ನಿಮ್ಮ ಮೊಬೈಲ್ ಒಂದು ಸ್ಕ್ರೀನ್ ಭಾಗದಲ್ಲಿ ಪ್ಲೇಸ್ಟೋರನ್ನು ಹುಡುಕಬೇಕು. ಪ್ಲೇಸ್ಟೋರಿನ ಒಂದು ಸಿಂಬಲ್ ಹೇಗಿದೆ ಅಂತ ಈ ವೃತ್ತಾಕಾರದಲ್ಲಿ ತಗೊಂಡುತ್ತೆ. ಈ ಭಾಗವನ್ನು ಟಚ್ ಮಾಡ್ತೀರಿ. ಈ ಪ್ಲೇಸ್ಟೋರನ್ನು ಟಚ್ ಮಾಡ್ತೀರಿ. ಟಚ್ ಮಾಡಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಬರುತ್ತೆ. Search for apps and games ಅಂತ ಒಂದು ಅಡ್ರೆಸ್ ಬಾರ್ ಬರುತ್ತೆ. ಆ ಅಡ್ರೆಸ್ ಬಾರ್ನಲ್ಲಿ ನೀವು ಏನಂತ ಟೈಪ್ ಮಾಡಬೇಕಪ್ಪ ಅಂದರೆ DIKSH ದೀಕ್ಷಾ ಅಂತ ಟೈಪ್ ಮಾಡಬೇಕು. ದೀಕ್ಷಾ ಅಂತ ಟೈಪ್ ಮಾಡಿದ ಮೇಲೆ ನಿಮಗೆ ಕೆಳಗಡೆನೆ ಒಂದು ವಿವಿಧ ಆ್ಯಪ್ಗಳ ಒಂದು ಪರಿಚಯದಲ್ಲಿ ಬರುತ್ತೆ. Diksha iPhone platform for school education ಅಂತ ಒಂದು ಸಿಗುತ್ತೆ, ಅದನ್ನು ಟಚ್ ಮಾಡ್ತೀರಿ. ನಂತರ ನೀವೇನು ಮಾಡಬೇಕಪ್ಪ ಅಂದರೆ ಆ ಆ್ಯಪನ್ನು ಇನ್ಸ್ಟಾಲ್ ಮಾಡೋಕ್ಕೆ ಕೇಳ್ತತೆ. ಸೊ ನೀವು ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಬಟನ್ ಮೇಲೆ ಟಚ್ ಮಾಡ್ತೀರಿ. ಇನ್ಸ್ಟಾಲ್ ಬಟನ್ ಮೇಲೆ ಟಚ್ ಮಾಡಿದ ನಂತರ ಇನ್ಸ್ಟಾಲ್ ಆಗುತ್ತೆ. ನಂತರ ಓಪನ್ ಬಟನ್ ಮೇಲೆ ಟಚ್ ಮಾಡಬೇಕು. ಓಪನ್ ಬಟನ್ ಮೇಲೆ ಟಚ್ ಮಾಡಿದ ತಕ್ಷಣ welcome to Diksha, choose your preferred language ಅಂತ ಬರುತ್ತೆ. ಇಲ್ಲಿ ವಿವಿಧ ಭಾಷೆಗಳಿರುತ್ತೆ. ನಿಮಗೆ ಯಾವ ಭಾಷೆ ಸೂಕ್ತವಿದೆ ಆ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಇಂಗ್ಲೀಷನ್ನು ಆಯ್ಕೆ ಮಾಡ್ತೀನಿ. ಇಂಗ್ಲೀಷನ್ನು ಆಯ್ಕೆ ಮಾಡಿದ ತಕ್ಷಣ ಏನಾಗುತ್ತೆ, ಕಂಟಿನ್ಯೂ ಅಂತ ಒಂದು ಪಾರ್ಟ್ ಬರುತ್ತೆ. ನೀವು ಕನ್ನಡ ಟಚ್ ಮಾಡಿದರೆ ಮುಂದುವರಿಸಿ ಅಂತ ಬರುತ್ತೆ. ನಾನು ಇಂಗ್ಲೀಷನ್ನು ಟಚ್ ಮಾಡಿರೋದ್ರಿಂದ ಕಂಟಿನ್ಯೂ ಭಾಗವನ್ನು ನಾನು ಟಚ್ ಮಾಡ್ತೀನಿ. ಸೊ ಇಂಗ್ಲೀಷನ್ನು ಟಿಕ್ ಮಾಡಿದ್ದೀನಿ. ಇಂಗ್ಲೀಷ್ ಟಿಕ್ ಮಾಡಿದ ತಕ್ಷಣ ಕಂಟಿನ್ಯೂ ಬರುತ್ತೆ. ಕಂಟಿನ್ಯೂ ಮಾಡಿದ ತಕ್ಷಣ ನಾನು ಕಂಟಿನ್ಯೂ ಬಟನ್ ಟಚ್ ಮಾಡ್ತೀನಿ.
ಮಾಡಿದ ತಕ್ಷಣ ಈ ಭಾಗ ಬರುತ್ತೆ. ನಾನು ಇಂಗ್ಲೀಷ್ನಲ್ಲಿ ಟಚ್ ಮಾಡಿರೋದ್ರಿಂದ ಈ ಪೋರ್ಷನ್ ನಮಗೆ teacher, student, head master and officials, parents and others ಅಂತ ಬರುತ್ತೆ. ಸೊ ನಾವು ಟೀಚರ್ ಆಗಿರೋದ್ರಿಂದ ನಾವೆಲ್ಲರೂ ಟೀಚರ್ ಭಾಗವನ್ನು ಟಚ್ ಮಾಡ್ತೀವಿ. ಟೀಚರ್ ಭಾಗವನ್ನು ಟಚ್ ಮಾಡಿದ ತಕ್ಷಣ ಈ ಭಾಗ ಬರುತ್ತೆ. ಇಲ್ಲಿ ಗಮನಿಸಬೇಕಾಗಿರೋದಂದ್ರೆ login to DIKSHA, login to access all the features ಅನ್ನೋ ಒಂದು ಭಾಗ ಇದೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಪ್ಪಾ ಅಂತ ಅಂದ್ರೆ ಅಂಶ, ಮೊದಲಿಗೆ ನಾವು ಲಾಗಿನ್ ವಿತ್ ದೀಕ್ಷಾ ಅಂತ ಇದೆ, ಇದನ್ನು ನಾವು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಇನ್ನೊಂದು ಲಾಗಿನ್ ವಿತ್ ಗೂಗಲ್ ಅಕೌಂಟ್ ಅಂತ ಇದೆ, sign in with Google account, ಇವೆರಡನ್ನು ಮಾಡಬಾರ್ದು. ಇವೆರಡನ್ನು ಮಾಡಿದರೆ ಮರ್ಜ್ ಮಾಡೋಕ್ಕೆ ಸಮಸ್ಯೆ ಆಗುತ್ತೆ. ಬಹಳಷ್ಟು ಶಿಕ್ಷಕರು ಏನು ಮಾಡ್ತೀರಪ್ಪ ಅಂತಂದ್ರೆ, ನಮಗೆ ಗೊತ್ತಿಲ್ಲ ಅಂತಂದು ನೀವೇನು ಮಾಡ್ತೀರಿ, ಬೇರೆಯವ್ರಿಗೆ ಕೊಟ್ಟಾಗ ಈ ಎರಡು ವಿಧಾನದಲ್ಲಿ ಅವರು ಲಾಗಿನ್ ಆಗಿರ್ತಾರೆ. ನಾವು ಲಾಗಿನ್ ಆಗಬೇಕಾಗಿರೋದು ಶಿಕ್ಷಕರು, ಮತ್ತೆ ಲಾಗಿನ್ ಆಗಿರೋದು ಸ್ಟೇಟ್ ಸಿಸ್ಟಮ್ನಲ್ಲಿ ಅದು ಮರ್ಜ್ ಆಗಬೇಕು. ಹಾಗಾಗಿ ನಾವು ಯಾವುದರಲ್ಲಿ ಮರ್ಜ್ ಆಗ್ಬೇಕಪ್ಪ ಅಂದ್ರೆ, ಲಾಗಿನ್ ಆಗ್ಬೇಕಪ್ಪ ಅಂದ್ರೆ login with state system. Login with state system ಆಗಿದ್ರೆ ಮಾತ್ರ ನಮ್ಮ ಹೆಸರಿನ ಮೊದಲ ಅಕ್ಷರದಲ್ಲಿ ಟಿಕ್ ಬರುತ್ತೆ. ಸೊ ಈ ಭಾಗವನ್ನು ನಾನು ಟಚ್ ಮಾಡ್ತಾನೆ. ಟಚ್ ಮಾಡಿದ ನಂತರ ಈ ರೀತಿ ಬರುತ್ತೆ, ಸೆಲೆಕ್ಟ್ your state ಅಂತ. ಸೆಲೆಕ್ಟ್ your state ಅಂತ ಟಚ್ ಮಾಡ್ಬೇಕಾದ್ರೆ ಈ ಬಾಣದ ಗುರುತಿನ ಕೆಳಭಾಗದಲ್ಲಿ ಒಂದು ಡೌನ್ ಆರೋ ಮಾರ್ಕ್ ತ್ರಿಭುಜ ಇದೆ, ಅದನ್ನು ಟಚ್ ಮಾಡ್ತೀವಿ. ಟಚ್ ಮಾಡಿದ ತಕ್ಷಣ ವಿವಿಧ ರಾಜ್ಯಗಳು ಸಿಗುತ್ತೆ. ಇದರಲ್ಲಿ ಸ್ಟೇಟ್ ಕರ್ನಾಟಕವನ್ನು ನಾವು ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿ ಕೊಟ್ಟ ನಂತರ ಸಬ್ಮಿಟ್ ಬಟನ್ ಒತ್ತೀವಿ. ಸಬ್ಮಿಟ್ ಬಟನ್ ಒತ್ತಿದ ತಕ್ಷಣ ಈ ರೀತಿ welcome ಅಂತ ಬರುತ್ತೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಬರುತ್ತೆ, ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್. ಇಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂದ್ರೆ, ಯೂಸರ್ ನೇಮು ನಿಮ್ಮ KJD ಸಂಖ್ಯೆ ಅಥವಾ STS ID ಮತ್ತು ನಿಮಗೆ ಬಂದಿರೋ ಪಾಸ್ವರ್ಡ್ ಕೊಟ್ಟು ಲಾಗಿನ್ ಕೊಡ್ಬೋದು. ಇಲ್ಲ ನನಗೆ ಗೊತ್ತಿಲ್ಲ ಪಾಸ್ವರ್ಡ್, ಯಾರೋ ರೀಸೆಟ್ ಮಾಡಿಕೊಟ್ಟಾರೆ, ನಾನು ಪಾಸ್ವರ್ಡ್ ಕಳೆದಿದ್ದೀನಿ ಅಂತ ನೀವು ಹೇಳಿದಾಗ ನೀವೇನು ಮಾಡಬೇಕು, ಚೇಂಜ್ ಪಾಸ್ವರ್ಡನ್ನು ತೆಗೆದುಕೊಳ್ಬೇಕು. ಚೇಂಜ್ ಪಾಸ್ವರ್ಡ್ ಕೊಟ್ಟ ತಕ್ಷಣ ನಿಮಗೆ ಏನು ಬರುತ್ತಪ್ಪ ಅಂದರೆ ಈ ರೀತಿ ಬರುತ್ತೆ, enter your KJD number, enter your mobile number, generate OTP ಅಂತ. ಸೊ KJD ಜಾಗದಲ್ಲಿ ನಿಮ್ಮ ಪ್ರಥಮ KJD ಸಂಖ್ಯೆ ನಮೂದಿಸಬೇಕು. ಅನುದಾನಿತ ಶಾಲಾ ಶಿಕ್ಷಕರು ನಿಮ್ಮ STS IDಯನ್ನು ನಮೂದಿಸಬೇಕು. STS ID ಎಲ್ಲಿ ಸಿಗುತ್ತೆ ಸರ್ ಅಂತಂದ್ರೆ ನಿಮ್ಮ ಸ್ಕೂಲ್ ಲಾಗಿನ್ನಲ್ಲಿ ಟೀಚರ್ ಡಾಟಾವನ್ನು ಟಚ್ ಮಾಡಿದಾಗ ಅಲ್ಲಿರುತ್ತೆ STS ID ಅಂತ. ಅದರ ಜೊತೆಗೆ ನೀವು ಆ STSನಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟರೆ ಅದೇ ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕು. ನಂತರ ಜನರೇಟ್ OTP ಭಾಗದಲ್ಲಿ ಟಚ್ ಮಾಡಬೇಕು. ಸೊ ನಿಮ್ಮ EDS ಮತ್ತು STSನಲ್ಲಿ ಇರೋ ಮೊಬೈಲ್ ಸಂಖ್ಯೆ ನಮೂದಿಸ್ತೀರಿ, ನಂತರ ಜನರೇಟ್ OTPಯನ್ನು ಟಚ್ ಮಾಡ್ತೀರಿ. ಈಗ ನನ್ನ ಒಂದು ಇಮೇಲ್ ID, ಸಾರಿ, ನನ್ನ KJD ಸಂಖ್ಯೆ, ನನ್ನ ಮೊಬೈಲ್ ಸಂಖ್ಯೆ ಮತ್ತು ಜನರೇಟ್ OTPಯನ್ನು ಟಚ್ ಮಾಡ್ತಾ ಇದ್ದೀನಿ. ಸೊ ನನಗೆ ಬಂದಿರೋ ಪಾಸ್ವರ್ಡ್ ಬಂದಾಗ ಈ ರೀತಿ ಒಂದು ಸಂದೇಶ ಬರುತ್ತೆ. ಈ ಸಂದೇಶನ ಓದಬೇಕು. OTP send for your mobile number for authentication, okay ಅಂತ ಒಂದು ಬಟನ್ ಬರುತ್ತೆ. ಇದನ್ನು ಓದಬೇಕು. ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ OTP Send your mobile number for authentication ಬಂದಾಗ ನಿಮ್ಮ ಮೊಬೈಲಿಗೆ ಅದು ಬಂದಿರುತ್ತೆ, ಚೆಕ್ ಮಾಡ್ಕೋಬೇಕು. ಕೆಲವರಿಗೆ ಇದು ಎರರ್ ಬರುತ್ತೆ, ED your number does not match with EDS or our system ಅಂತ ಏನೋ ಕೊಡುತ್ತೆ. ಸೊ ಇದನ್ನ ಸರಿಯಾಗಿ ಓದೋದಾಗ ಸರ್ ನನಗೆ OTP ಬರ್ತಿಲ್ಲ ಅಂತ ಪ್ರಾಬ್ಲಮ್ ಮಾಡ್ತಾರೆ. ನಮ್ಮ ಕಡೆ ಲಾಗಿನ್ ಮಾಡಕ್ ಬಂದಾಗ ನಾವು ಇದೇ ಮೊಬೈಲ್ ಬಳಸ್ತಾ ಇದೀವಿ ಅಂತ ಹೇಳ್ತಾರೆ. ನಾವು ಲಾಗಿನ್ ಪ್ರಯತ್ನ ಪಟ್ಟಾಗ ಆ OTP ಬೇರೆ ನಂಬರಿಗೆ ಬರ್ತದೆ. ನಾವು ಅದನ್ನ ತೋರಿಸಿದಾಗ ಹೌದಾ ಸರ್ ನಮ್ದು ಹಳೆ ನಂಬರ್ ಕಳೆದೋಗಿದೆ ಈ ರೀತಿ ಹೇಳ್ತಾರೆ. ಇದನ್ನು ಸ್ವಲ್ಪ ಸೂಕ್ಷ್ಮ ಗಮನಿಸ್ಕೋಬೇಕು. ಈ ಮೊಬೈಲನ್ನು EDS ಮತ್ತು STS ನಲ್ಲಿ ಬದಲಾಯಿಸ್ಕೊಳ್ಳೋಕೆ ಈ ಹಿಂದೆ ಆಗಸ್ಟ್ ತಿಂಗಳ 19ರ ಆದೇಶದಲ್ಲೇ ಇತ್ತು. ಆವಾಗ ನೀವು ಬದಲಾಯಿಸ್ಕೊಳ್ಬೇಕಾಯ್ತು. ಹೀಗೆ ಬದಲಾಯಿಸಬೇಕಂದ್ರೆ ಮತ್ತೆ ಜಿಲ್ಲಾ ತಾಂತ್ರಿಕ ಸಂಸ್ಥೆಯಿಂದ ಮತ್ತೆ ಸ್ಟೇಟ್ ಸಿಸ್ಟಮ್ಗೆ ಕಳಿಸುವಂತ ವ್ಯವಸ್ಥೆ ಆಗುತ್ತೆ. ಇದನ್ನ ಅನುದಾನ ಶಿಕ್ಷಕರು ಮತ್ತು ಸರ್ಕಾರಿ ಶಾಲಾ ಶಿಕ್ಷಕರು ಗಮನಿಸಬೇಕು. ಸೊ ಈ ಸಂದೇಶದ ನಂತರ OTP ಬಂದದ್ದನ್ನು ನಾನು ಏನ್ ಮಾಡ್ತಾ ಇದೀನಪ್ಪ ಅಂದ್ರೆ, ಈ ರೀತಿ ನನ್ನ KGD ಸಂಖ್ಯೆ, ಮೊಬೈಲ್ ನಂಬರ್ ಎಡಿಟ್ ಆಗಿರುತ್ತೆ. ಎಂಟರ್ OTP ಜಾಗದಲ್ಲಿ ನನ್ನ OTPಯನ್ನು ಎಂಟ್ರಿ ಮಾಡ್ತೀನಿ. ನಂತರ ವ್ಯಾಲಿಡಿಟಿ ಬಟನ್ ಅನ್ನು ಒತ್ತೀನಿ. ವ್ಯಾಲಿಡಿಟಿ ಬಟನ್ ಒತ್ತಿದ ತಕ್ಷಣ ಅದು ವ್ಯಾಲಿಡಿಟಿ ಆದ ತಕ್ಷಣ ಸೆಟ್ ಪಾಸ್ವರ್ಡ್ ಅಂತ ಬರುತ್ತೆ. ಪಾಸ್ವರ್ಡ್ ಜಾಗದಲ್ಲಿ ನಾವು ಹೊಸ ಪಾಸ್ವರ್ಡ್ ಸೆಟ್ ಮಾಡಬೇಕು. ಗಮನಿಸ್ಕೊಳ್ಳಿ, ಪಾಸ್ವರ್ಡ್ ಅನ್ನು ಸೆಟ್ ಮಾಡಬೇಕಾದಾಗ ಅದು 8 ಅಕ್ಷರಗಳನ್ನು ಹೊಂದಿರಬೇಕು ಅಥವಾ 8 ಕ್ಯಾರೆಕ್ಟರ್ ಹೊಂದಿರಬೇಕು. ಅಕ್ಷರಗಳಲ್ಲಿ ಕ್ಯಾಪಿಟಲ್ ಲೆಟರ್ ಇರಬೇಕು, ಸ್ಮಾಲ್ ಲೆಟರ್ ಇರಬೇಕು, ವಿಶೇಷ ಕ್ಯಾರೆಕ್ಟರ್ ಇರಬೇಕು ಮತ್ತು ಸಂಖ್ಯೆಗಳಿರಬೇಕು. ಸೊ ನನ್ನ ಪಾಸ್ವರ್ಡ್ ಅನ್ನು ಈ ರೀತಿ ಸೆಟ್ ಮಾಡ್ಕೊಂಡಿರ್ತೀನಿ. ಸೊ ನೀವು ನಿಮಗೆ ಬೇಕಾದಂಥ 8 ಕ್ಯಾರೆಕ್ಟರ್ ಈ ರೀತಿ ಪಾಸ್ವರ್ಡ್ ಅನ್ನು ಸೆಟ್ ಮಾಡ್ಕೊಳ್ಬೇಕು. A capital SG ಅನ್ನೋ ಸ್ಮಾಲ್ @1980 ಅಂತ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ಸೆಟ್ ಮಾಡ್ಕೋಬಹುದು. ನಂತರ ಸಬ್ಮಿಟ್ ಬಟನ್ ಅನ್ನು ಒತ್ತುತ್ತೀರಿ. ಸಬ್ಮಿಟ್ ಬಟನ್ ಒತ್ತಿದ ತಕ್ಷಣ ನಿಮಗೆ ಈ ಸ್ಕ್ರೀನ್ ಬರುತ್ತೆ. ಅಲ್ಲಿ ಓದ್ಕೊಳ್ರಿ, password set successfully, you can login now ಅಂತ ಬರುತ್ತೆ. ಇದನ್ನು ಗಮನಿಸಬೇಕು. ಪಾಸ್ವರ್ಡ್ ಏನಾದ್ರು ಎರರ್ ಬಂತು ಅಥವಾ ಇದು ಅಂತಂದ್ರೆ ಇಲ್ಲಿ ನಿಮಗೆ ಮೊಬೈಲ್ ನಂಬರಿಗೂ ಅದು ಮಿಸ್ ಮ್ಯಾಚ್ ಆದಾಗ ಈ ಸಮಸ್ಯೆ ಆಗುತ್ತೆ. ಪಾಸ್ವರ್ಡ್ ಸೆಟ್ ಮಾಡಬೇಕಾದ್ರೆ ನೀವು ಏನು ಕೊಟ್ಟರು ಸಹ ಪಾಸ್ವರ್ಡ್ ಆಗುತ್ತೆ. ಅದು ಮಿನಿಮಮ್ 8 ಕ್ಯಾರೆಕ್ಟರ್ ಇರಬೇಕು, ಮ್ಯಾಕ್ಸಿಮಮ್ 16 ಕ್ಯಾರೆಕ್ಟರ್. ಇದನ್ನು ಗಮನಿಸ್ಕೊಳ್ಬೇಕು. ನಂತರ ಈ ಪೇಜ್ ಅಂತ ತೆಗೆದುಕೊಳ್ಳಿ. ಇಲ್ಲಿ ಬಹಳಷ್ಟು ಜನ ಮತ್ತೆ ಇಲ್ಲಿ ಲಾಗಿನ್ ಆಗ್ಬೇಕಾದ್ರೆ ನನಗೆ ಗೊತ್ತಿದೆ ಅಂತ ಅಂದು ಈ ಭಾಗದಲ್ಲಿ ಎಂಟರ್ your KGD ಭಾಗದಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ KGD ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾರೆ, ಮತ್ತೆ ತಮಗೆ ಬಂದಿರೋ ಮೊಬೈಲ್ ಎಂಟ್ರಿ ಮಾಡ್ತಾರೆ, ಆಮೇಲೆ ಇಲ್ಲಿ ಲಾಗಿನ್ ಮಾಡ್ತಾರೆ. ಈ ರೀತಿ ಲಾಗಿನ್ ಮಾಡಕ್ ಹೋದ್ರೆ ಇವಾಗ ಲಾಗಿನ್ ಆಗೋದಿಲ್ಲ. ಸ್ಟೇಟ್ ಸಿಸ್ಟಮ್ನಾಗ ಈ ರೀತಿ ಲಾಗಿನ್ ಆಗೋಲ್ಲ. ಮತ್ತೆ ಏನ್ ಮಾಡಬೇಕು? ನಾವು ಆಲ್ಟರ್ನೇಟ್ ಲಾಗಿನ್ ಅನ್ನ ಯೂಸ್ ಮಾಡಬೇಕು. ಆಲ್ಟರ್ನೇಟ್ ಲಾಗಿನ್ ಯೂಸ್ ಮಾಡಿದಾಗ ಈ ಪೇಜ್ ಬರುತ್ತೆ. ಆಗಲೇ ಹೇಳಿದ್ನಲ್ಲ, welcome to Karnataka ಇಲ್ಲಿ ಬರುತ್ತೆ. ಅಲ್ಲಿ ನಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ತೆಗೆದುಕೊಂಡು ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಲಾಗಿನ್ ಬಟನ್ ಒತ್ತಬೇಕು. ಲಾಗಿನ್ ಬಟನ್ ಒತ್ತಿದ ತಕ್ಷಣ ನಮಗೆ ಈ ರೀತಿ ಪೇಜ್ ಬರುತ್ತೆ. We are getting things ready, please wait.
ಅಂತ ಒಂದು ಸಂದೇಶ ಬರುತ್ತೆ. ನಂತರ ನಾವು ಏನು ಮಾಡಬೇಕಪ್ಪ ಅಂದ್ರೆ welcome to Girish S, ನನ್ನ ಹೆಸರು ಗಿರೀಶ್ ಎಸ್, welcome to ಅಂತ ಕೊಡುತ್ತೆ, ಈ ರೀತಿ ಬರುತ್ತೆ. ಇಲ್ಲಿ ಒಂದು ಮನುಷ್ಯನ ಚಿತ್ರವನ್ನು ಟಚ್ ಮಾಡಿದಾಗ ನಿಮ್ಮ ಒಂದು ಪ್ರೊಫೈಲ್ ಚಿತ್ರ ಬರುತ್ತೆ. ಸೊ ನಿಮ್ಮ ಒಂದು ಮೊಬೈಲಿನ ಏನು ಸ್ಕ್ರೀನ್ ಅನ್ನು ನೋಡಿದಾಗ ಈ ಮನುಷ್ಯನ ಭಾಗವನ್ನು ಟಚ್ ಮಾಡಿದ್ರೆ ಇದು ನಿಮ್ಮ ಪ್ರೊಫೈಲ್ ಆಗಿರುತ್ತೆ. ಇಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಿಮ್ಮ ಹೆಸರಿನ ಮೊದಲನೇ ಭಾಗ ಟಿಕ್ಕ ಇರಬೇಕು, ನಿಮ್ಮ ಹೆಸರು ಸರಿ ಇರಬೇಕು, ಮತ್ತೆ ಕೆಳಭಾಗದಲ್ಲಿ roll, sub roll, block, district, state ಇದರಲ್ಲಿ ಸ್ಕೂಲ್ ಹೆಸರುಗಳು, ನಿಮ್ಮ ಸ್ಕೂಲ್ ಹೆಸರುಗಳು ಕರೆಕ್ಟ್ ಇರಬೇಕು. ಈ ಅಂಶಗಳನ್ನು ಪರಿಶೀಲಿಸಬೇಕು. ಮುಖ್ಯವಾಗಿ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಗ್ರೀನ್ ಟಿಕ್ ಇತ್ತಂದ್ರೆ ಅದು ಸರಿ ಇರುತ್ತೆ. ಈಗ ನಾವು ಕೋರ್ಸ್ ಅನ್ನ ಹುಡುಕಿ ಜಾಯಿನ್ ಆಗೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಿಮ್ಮ ಸ್ಕ್ರೀನ್ ಭಾಗದಲ್ಲಿ ಕಾಣುವಂತಹ ಏನು ಕೋರ್ಸಿನ ಈ ಭಾಗ ಇದೆಯಲ್ಲ, ಈ ಎರಡನೇ ಅಂಶ ಈಗೇನು ನಾನು ವೃತ್ತಾಕಾರ ಮಾಡ್ತೇನೆ, ಈ ಭಾಗವನ್ನು ಟಚ್ ಮಾಡಿದರೆ ನಿಮ್ಮ ಕೋರ್ಸ್ಗಳು ಬರುತ್ತೆ. ಅದರ ಜೊತೆಗೆ ಇಲ್ಲಿ ಒಂದು ಐಕಾನ್ ಇದೆ, ಒಂದು ಬೂತ್ ಕನ್ನಡಿ ಐಕಾನ್ ಇದೆ. ಈ ಬೂತ್ ಕಡಿ ಐಕಾನ್ ಅಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಟಚ್ ಮಾಡಬೇಕು. ಟಚ್ ಮಾಡಿದ ತಕ್ಷಣ ಈ ಪೇಜ್ ಬರುತ್ತೆ. ಸೊ ಈ ಪೇಜ್ ಬಂದ ತಕ್ಷಣ ಇಲ್ಲಿ ಸರ್ಚ್ ಬಾರ್ ಅಂತ ಇದೆ. ಇಲ್ಲಿ ನಾವು ಏನ್ ಮಾಡಬೇಕು, ಸೊ ಈ ಸರ್ಚ್ ಬಾರ್ ಅನ್ನ ಗಮನಿಸ್ಕೊಳ್ರಿ. ಈ ಸರ್ಚ್ ಬಾರಿನಲ್ಲಿ ಗಮನಿಸಿಕೊಳ್ಬೇಕು. ಈ ಸರ್ಚ್ ಬಾರ್ ಅನ್ನ ಗಮನಿಸ್ಕೊಳ್ರಿ. ಈ ಸರ್ಚ್ ಬಾರ್ ಅನ್ನ ಅಲ್ಲಿ ನಾವು ನಮ್ಮ ಕೋರ್ಸ್ ಅನ್ನ ನಾವು ಸರ್ಚ್ ಬಾರ್ನಲ್ಲಿ ನಾವು ಹುಡುಕ್ಬೇಕು. ಸೊ ಹುಡುಕಿದಾಗ ಟಚ್ ಮಾಡಿದಾಗ ಇಲ್ಲಿ ನಾವು ಈ ರೀತಿ ಟೈಪ್ ಮಾಡಬೇಕು. ಯಾವ ರೀತಿ ಟೈಪ್ ಮಾಡಬೇಕು ಅಂತ ಗಮನಿಸ್ಕೊಳ್ಳಿ. KA_FLN_N, KA ಅಂದ್ರೆ ಕರ್ನಾಟಕ, FLN ಅಂದ್ರೆ ಫೌಂಡೇಶನ್ ಲಿಟ್ರಸಿ ಅಂಡ್ ನ್ಯೂಮರಸಿ ಅಂತ ಒಂದನೇ ಕೋರ್ಸು. ಸೊ ಅಲ್ಲಿ ಒಂದು ಬಿಟ್ಟು ಎರಡು ಹಾಕಿದ್ರೆ ಎರಡನೇ ಕೋರ್ಸ್ ಬರುತ್ತೆ. ಸೊ ಇದು ಎಲ್ಲ ಕೋರ್ಸಿಗೆ ಮಾಡುತ್ತೆ. ಇನ್ನು 12 ಕೋರ್ಸ್ ಆಗೋವರೆಗೂ ಅಲ್ಲಿ ಸಂಖ್ಯೆಗಳು ಮಾತ್ರ ಬದಲಾವಣೆ ಆಗುತ್ತೆ. ಸರ್ಚ್ ಮಾಡುವ ವಿಧಾನ ಇದೇ ಆಗಿರುತ್ತೆ. ಸೊ ನಾನು ಈ ರೀತಿ ಟೈಪ್ ಮಾಡಿ ನಾನು ಸರ್ಚ್ ಕೊಡ್ತೀನಿ. ಸರ್ಚ್ ಮಾಡಿದಾಗ ಈ ರೀತಿ ಕೋರ್ಸಿನ ಒಂದು ಭಾಗ ಬರುತ್ತೆ. ಇಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ನೀವು KA_FL ಅಂತ ಹೊಡೆದಾಗ ಮೊದಲಿಗೆ ಇಂಗ್ಲಿಷ್ ಕೋರ್ಸ್ ಬರುತ್ತೆ, ನಂತರ ಕನ್ನಡ ಕೋರ್ಸ್ ಬರುತ್ತೆ, ನಂತರ ಉರ್ದು ಕೋರ್ಸ್ ಬರುತ್ತೆ. ಸೊ ಇಲ್ಲಿ ಮಾಧ್ಯಮವಾರು ಬರೋದ್ರಿಂದ ಯಾವ ಶಿಕ್ಷಕರು ಯಾವ ಮಾಧ್ಯಮ ಮಾಡ್ತಾರೋ ಆ ಮಾಧ್ಯಮ ಕೋರ್ಸ್ಗಳನ್ನು ನೀವು ಜಾಯ್ನ್ ಆಗಬೇಕು. ಸೊ ಇಲ್ಲಿ ಒಂದು ವಿಶೇಷವಾಗಿ ಗಮನಿಸಬೇಕಾದ್ರೆ ಅಂದ್ರೆ ಉರ್ದು ಮೀಡಿಯಂ ಶಿಕ್ಷಕರು ಉರ್ದು ಮೀಡಿಯಂನಲ್ಲಿ, ಇಂಗ್ಲಿಷ್ ಮೀಡಿಯಂ ಶಿಕ್ಷಕರು ಇಂಗ್ಲಿಷ್ ಮೀಡಿಯಂನಲ್ಲಿ, ಕನ್ನಡ ಮೀಡಿಯಂ ಶಿಕ್ಷಕರು ಕನ್ನಡದಲ್ಲಿ ಲಾಗಿನ್ ಅಂತಾರೆ. ಸರ್ ನಾನು ಎರಡು ರೀತಿ ಮತ್ತು ಮೂರು ರೀತಿ ಲಾಗಿನ್ ಆಗ್ತೀನಿ ಅಂತಂದ್ರೆ ಅದು ನಿಮ್ಮ ಚಾಯ್ಸ್. ಆದರೆ ಎಲ್ಲ ಕೋರ್ಸ್ಗಳು ಒಂದೇ ಮಾಧ್ಯಮ ಮಾಡೋದು ಉತ್ತಮ.
ಎಲ್ಲ ಕೋರ್ಸ್ಗಳನ್ನು ಒಂದೇ ಮಾಧ್ಯಮ ಮಾಡಬೇಕು. ಒಂದು ಇಂಗ್ಲೀಷ್ನಾಗ ಒಂದು ಕನ್ನಡದಾಗ ಮಾಡಿದಾಗ ನಮಗೆ ಲೆಕ್ಕ ಕೊಡೋದಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಒಂದು ಮಾಧ್ಯಮದಲ್ಲಿ ಎಲ್ಲ ಕೋರ್ಸ್ಗಳನ್ನು ಮಾಡಲು ಪ್ರಯತ್ನ ಮಾಡಿ. ಕನ್ನಡ ಮೀಡಿಯಂ ಮಾಡಿದರೆ ಕನ್ನಡ ಮೀಡಿಯಮೇ ಕಂಟಿನ್ಯೂ ಮಾಡಿ, ಇಂಗ್ಲೀಷ್ ಮೀಡಿಯಂ ಮಾಡಿದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಮುಂದುವರಿಯಬೇಕಂತ ಹೇಳ್ತಾ, ಈಗ ನಾನು ಕನ್ನಡ ಮೀಡಿಯಂ ಕೋರ್ಸನ್ನು ಮಾಡ್ತಾ ಇರೋದ್ರಿಂದ ನಾನು ಈ ಭಾಗವನ್ನು ಟಚ್ ಮಾಡಿ ಮುಂದುವರಿತೀನಿ. ಮುಂದುವರೆದಾಗ ಈ ರೀತಿ ಸ್ಕ್ರೀನ್ ಬರುತ್ತೆ. ಸೊ ಇಲ್ಲಿ join the course, last date to join 25/10/2021 ಅಂತಿದೆ. ಈ ಭಾಗದಲ್ಲಿರುವಂತಹ ಜಾಯಿನ್ ಕೋರ್ಸನ್ನು ಟಚ್ ಮಾಡಿದಾಗ ನಾವು ಕೋರ್ಸನ್ನು ಜಾಯಿನ್ ಮಾಡ್ತೀನಿ. ಧನ್ಯವಾದಗಳು. ಎಲ್ಲರೂ ಈ ವಿಡಿಯೋನ ಗಮನಿಸಿದ್ದೀರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ ಹೇಳುತ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.